ನಮಸ್ತೆ. ವಿಷಯ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ 2 ಗಣಿತ. 250 ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ 52. ಕೆಳಗಿನವುಗಳಲ್ಲಿ ಯಾವುದು 13ರಿಂದ ಭಾಗವಾಗುತ್ತದೆ? ಉತ್ತರ ಎ 4691, ಉತ್ತರ ಬಿ 3087, ಉತ್ತರ ಸಿ 9815, ಉತ್ತರ ಡಿ 7000. ಸೊ ಇವಾಗ ಕೆಳಗಡೆ ಕೊಟ್ಟಿದ್ದಾರಲ್ಲ, ಇವುಗಳಲ್ಲಿ ಯಾವುದು 13ರಿಂದ ಭಾಗ ಆಗುತ್ತೆ ಅಂತ ನೋಡಬೇಕು. ಸೊ ಒಂದು ರೂಲ್ಸ್ ಇದೆ ಆಯಿತಾ, 13ರಿಂದ ಭಾಗ ಆಗಬೇಕಾದ್ರೆ ಒಂದು ರೂಲ್ಸ್ ಇದೆ. ಏನಪ್ಪ ಅಂದರೆ, ಕೊಟ್ಟಿರೋ ಸಂಖ್ಯೆನ ಬಲದಗಡೆಯಿಂದ ಮೂರು ಮೂರು ಭಾಗ ಮಾಡ್ಕೊಂಡು ಹೋಗಬೇಕು, ಗೊತ್ತಾಯ್ತಲ್ಲ? ಮೂರಂಕೆ ಮೂರಂಕೆ ಆ ಥರ ಮೂರಂಕೆ ಭಾಗ ಥರ ಮಾಡಿಬಿಟ್ಟು ಆಮೇಲೆ ಸರಿ ಸಂಖ್ಯೆದು ಮತ್ತು ಬೆಸ ಸಂಖ್ಯೆದನ್ನು ನಾವು ಅದರದ್ದು ವ್ಯತ್ಯಾಸ ಕಂಡುಹಿಡಿಬೇಕು. ಆ ವ್ಯತ್ಯಾಸ ಬಂದಿರೋದು ಇಲ್ಲ 0 ಆಗಿರಬೇಕು, ಇಲ್ಲ ಅಂದರೆ 13ರಿಂದ ಭಾಗ ಆಗುವಂಥದ್ದಾಗಿರಬೇಕು. ಹಾಗಾದರೆ ಆ ಸಂಖ್ಯೆ 13ರಿಂದ ಭಾಗ ಆಗುತ್ತೆ ಅಂತ. ಓಕೆ, ಈಗ ಉತ್ತರ ಎ ನೋಡೋಣ. ಉತ್ತರ ಎನಲ್ಲಿ 4691 ಅಂತ ಇದೆ. 4691 ಇದನ್ನು ಮೂರು ಮೂರು ಭಾಗ ಮಾಡಬೇಕು. ಸೊ ಇದು ಬಲದಗಡೆಯಿಂದ ಹೋಗಬೇಕು, 3, ಇದಾದಮೇಲೆ ಇಲ್ಲಿ 1 ಅಂತ ಆಯ್ತಲ್ಲ, ಇನ್ನು 0 0. ಈಗ ನಾವೇನು ಮಾಡಬೇಕು, ಇದು ಸರಿ ಸಂಖ್ಯೆ ಅಂದರೆ 1 ಅಂತ, 1 ಅಂದರೆ ಬೆಸ ಸಂಖ್ಯೆ ಆಯಿತಾ. ನೆಕ್ಸ್ಟು 2 ಅಂದರೆ ಸರಿ ಸಂಖ್ಯೆ. ಇದು 1, ಇದು 2, ಒಂದನೇ ಸ್ಥಾನ, ಇದು ಎರಡನೇ ಸ್ಥಾನ ಅಂತ. 1 ಅನ್ನೋದು ಬೆಸ ಸಂಖ್ಯೆ ಆಯಿತು, 2 ಅನ್ನೋದು ಸರಿ ಸಂಖ್ಯೆ ಅಥವಾ ಸಮಸಂಖ್ಯೆ ಆಯಿತು. ಇವಾಗ ಇದ್ರದ್ದು ಇದ್ರದ್ದು ಡಿಫ್ರೆನ್ಸ್ ನೋಡಬೇಕು. 691ರಲ್ಲಿ 4ನ್ನು ಕಳೆದ್ರೆ ಎಷ್ಟು? 687. 687 13ರಿಂದ ಭಾಗ ಆಗುತ್ತಾ ಅಂತ ನೋಡಬೇಕು. ಸೊ 13ನೇ ಮಗ್ಗಿ ನಮಗೆ ಗೊತ್ತಿದೆ ಅಲ್ವಾ? 13 ಒಂದಲೇ 13, 13 ಎರಡಲಿ 26, 13 ಮೂರಲಿ 39, 13 ನಾಲ್ಕಲಿ 52, 13 ಐದಲಿ 65 ಅಲ್ವಾ? 13 ಐದಲಿ 65.
ಕಳೀದ್ರೆ ಎಷ್ಟು ಬರುತ್ತೆ? 8ರಲ್ಲಿ 5 ಹೋದರೆ 3, 37 ಆಯಿತು. 13 ಒಂದ್ಲಿ 13, 13 ಎರಡ್ಲಿ 26, 13 ಮೂರಲಿ 39 ಜಾಸ್ತಿ ಆಗುತ್ತೆ. ಅಂದರೆ ಇದು 13ರಿಂದ ಭಾಗ ಆಗೋದಿಲ್ಲ, ಏಕೆಂದರೆ ಇಲ್ಲಿ ಶೇಷ ಉಳಿದು ಬಿಡುತ್ತೆ, ಗೊತ್ತಾಯ್ತಲ್ಲ? ಹಾಗಾಗಿ 13ರಿಂದ ಭಾಗ ಆಗಲ್ಲ. ಯಾವುದು? 4691. ಈಗ ಉತ್ತರ ಬಿಗೆ ಬರೋಣ. ಉತ್ತರ ಬಿನಲ್ಲಿ 3087 ಅಂತ ಇದೆ. ಸೊ ಇದರಲ್ಲಿ ಮೂರು ಮೂರು ಅಂಕೆಯಾಗಿ ನಾವು ಭಾಗ ಮಾಡ್ಕೊಂಡು ಹೋಗಬೇಕು. ಇದು 3 ಅಂಕೆ, ಇನ್ನು ಇದು 3 ಅಂಕೆ, ಆಯ್ತಲ್ಲ? ಇದು ಬೆಸ ಸಂಖ್ಯೆ, ಇದು ಸರಿ ಸಂಖ್ಯೆ ಅಥವಾ ಸಮ ಸಂಖ್ಯೆ. ಇದರ ಎರಡದು ವ್ಯತ್ಯಾಸ ನೋಡಿದ್ರೆ 87ರಲ್ಲಿ 3 ಹೋದರೆ 84. ಇದು 13ರಿಂದ ಭಾಗ ಆಗುತ್ತಾ? 13 ಒಂದ್ಲಿ 13, 13 ಎರಡ್ಲಿ 26, 13 ಮೂರಲಿ 39, 13 ನಾಲ್ಕಲಿ 52, 13 ಐದಲಿ 65, 13 ಆರ್ಲಿ 78, 13 ಏಳಲಿ 91 ಆಗುತ್ತೆ. 13 ಆರ್ಲಿ 78. ಓ, ಶೇಷ ಬರುತ್ತೆ ಇದರಲ್ಲಿ. ಸೊ ಇದು ಕೂಡ ಆಗೋದಿಲ್ಲ. ನೆಕ್ಸ್ಟು ಉತ್ತರ ಸಿ ನೋಡೋಣ. 9815 ಅಂತ ಇದೆ. 1 2 3 ಅಂಕೆ, ಆಮೇಲೆ 9 ಇದೆ, 0 0, ಇದೊಂದು 3 ಅಂಕೆ. ಇಲ್ಲಿ 9 ಆಯಿತು, ಇಲ್ಲಿ 815 ಆಯಿತು. ಇದೆರಡದು ವ್ಯತ್ಯಾಸ ನೋಡೋಣ. 815ರಲ್ಲಿ 9ನ್ನು ಕಳೆದ್ರೆ ಎಷ್ಟು ಬರುತ್ತೆ? 15ರಲ್ಲಿ 9 ಹೋದರೆ 6. ಇನ್ನು ಇಲ್ಲಿ 0 ಇದೆ, ಇಲ್ಲಿ 8, 806 ಇದೆ. ಈಗ 13ರಿಂದ ಭಾಗ ಆಗುತ್ತಾ ನೋಡೋಣ. 13 ಒಂದ್ಲಿ 13, 13 ಎರಡ್ಲಿ 26, 13 ಮೂರಲಿ 39, 13 ನಾಲ್ಕಲಿ 52, 13 ಐದಲಿ 65, 13 ಆರ್ಲಿ 78, 13 ಏಳಲಿ 91 ಅಲ್ವಾ? 13 ಆರ್ಲಿ 78. ಸೊ 80ರಲ್ಲಿ 78 ಹೋದರೆ 2, ಇನ್ನು 6. 13 ಎರಡ್ಲಿ 26, ಇಲ್ಲಿ ಶೇಷ ಉಳಿಲಿಲ್ಲ, ಆಯಿತಾ? 62 ಬಂತು. ಸೊ ಹಾಗಾದರೆ ಇದು 13ರಿಂದ ಭಾಗ ಆಗುತ್ತೆ ಸಿ. ಡಿನೂ ನೋಡ್ಬಿಡೋಣ. ಡಿ ಏನು? ಡಿ 7000 ಅಂತ ಇದೆ. ಇದು ಮತ್ತು ಇದನ್ನು ವ್ಯತ್ಯಾಸ ನೋಡಿದ್ರೆ 7 ಬರುತ್ತೆ. 13 7 7 13ರಿಂದ ಭಾಗ ಆಗಲ್ಲ. ಅಲ್ಲಿಗೆ ಉತ್ತರ ಸಿ, ಸರಿಯಾದ ಉತ್ತರ ಸಿ. ಸೊ ಸರಿಯಾದ ಉತ್ತರ ಯಾವುದು? ಸಿ. ಅದು ಎಷ್ಟು? 9815. ಇದು 13ರಿಂದ ಭಾಗ ಆಗುತ್ತೆ, ಗೊತ್ತಾಯ್ತಲ್ಲ? ಸೊ ಒಂದು ಸಲ ನೋಡ್ಬಿಡೋಣ. 13 ಒಂದ್ಲಿ 13, 13 ಎರಡ್ಲಿ 26, 13 ಮೂರಲಿ 39, 13 ನಾಲ್ಕಲಿ 52, 13 ಐದಲಿ 65, 13 ಆರ್ಲಿ 78, 13 ಏಳಲಿ 91.
ಕಳೆದ್ರೆ 71 ಬರುತ್ತೆ. 13 ಒಂದ್ಲಿ 13, 13 ಎರಡ್ಲಿ 26, 13 ಮೂರ್ಲಿ 39, 13 ನಾಲ್ಕಲಿ 52, 13 ಐದ್ಲಿ 65, 13 ಆರ್ಲಿ 78 ಆಗೋಯ್ತು, 13 ಐದ್ಲಿ 65. ಸೊ 71ರಲ್ಲಿ 65 ಹೋದರೆ 6, ಇನ್ನು 5 ಇದೆಯಲ್ಲ, 5ನಿಲ್ಲಿ ಇಳಿಸ್ಕೊಳ್ಳೋಣ. 13 ಐದ್ಲಿ 65, ಸೊ 755 ಬರ್ತಾಯಿದೆ. ಸೊ ಇದು ಉತ್ತರ ಸಿ ಇದೆಯಲ್ಲ, ಸರಿಯಾದ ಉತ್ತರ ಸಿ ಎಷ್ಟು ಅಂದರೆ 9815 13ರಿಂದ ಭಾಗ ಆಗುತ್ತೆ. ಹಾಗಾದರೆ ನಮಗೆ ಬರೋ ಉತ್ತರ ಎಷ್ಟಾಗುತ್ತೆ? 755. ಗೊತ್ತಾಯ್ತಲ್ಲ? ಓಕೆ, ನಮಸ್ತೆ, ಧನ್ಯವಾದಗಳು.